ರವಿಕುಮಾರ್ ಫೌಂಡೇಶನ್ ವತಿಯಿಂದ ಏನು ಒಂದು ಪರಿಸರದ ಬಗ್ಗೆ, ಆರೋಗ್ಯದ ಬಗ್ಗೆ ಹಲವು ಕಾರ್ಯಕ್ರಮಗಳನ್ನು ಈ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ರು. ಈಗಾಗಲೇ ಅನೇಕ ಸುಮಾರು ಇಪ್ಪತ್ತು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದಿವೆ. ಇಲ್ಲಿ ಏನು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಒಂದು ಕಾಳಜಿ ವಹಿಸುವಂಥ ಒಂದು ಉತ್ತಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಹಾಗೂ ಇದೇ ಏನು ಸಂಜೀವಿನಿ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಏನು ಆರೋಗ್ಯವನ್ನು ಕಾಪಾಡುವಂಥ ಒಂದು ಕೆಲವು ವಿಷಯಗಳನ್ನು ನಮ್ಮ ಏನು ರಾಜಾಜಿನಗರ ವಿಧಾನ ವಿಧಾನಸಭಾ ಕ್ಷೇತ್ರದ ಏನು ಸಾರ್ವಜನಿಕರಿಗೆ ಮನದಟ್ಟು ಮಾಡ್ತಾ ಇದ್ದಾರೆ. ಹಾಗೂ ಫೌಂಡೇಶನ್ ಏನು ಸದಸ್ಯರುಗಳಿಗೆ, ಪದಾಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷರಿಗೆ ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್.
ನೀವು ಮಾತಾಡಿ.
ಭಕ್ತಾದಿಗಳೇ, ನೋಡಿ, ಶ್ರೀರಾಮಚಂದ್ರಮೂರ್ತಿ ಅವರು ಅವ್ರನ್ನ ಸರಿಪಡಿಸೋದಕ್ಕಾಗಿ ಶ್ರೀಮಾನ್ ಹನುಮಂತರಾಯ ಸಂಜೀವಿನಿ ಪರ್ವತ ತಗೊಳೋಕ್ಕೆ ಅಲ್ಲಿ ಹೋದರು. ಆದರೆ ಇವರು ನಮ್ಮನ್ನು ಹುಡುಕೊಂಡು ರಾಜಾಜಿನಗರ ಕ್ಷೇತ್ರದಲ್ಲಿ ಬಂದು ಹುಡುಕೊಂಡು ಅವರು ಒಬ್ಬರಿಗೆ ಕಾಪಾಡೋಕ್ಕೆ ಹೋದರು. ಇವರು ಸಾರ್ವಜನಿಕ ಕಾಪಾಡೋಕ್ಕಾಗಿ ಬಂದಿದ್ದಾರೆ. ಇವರು ಕಲಿಯುಗ ರಾಮಚಂದ್ರ. ಇವರಿಗೆ ಆಯಸ್ಸು ಆರೋಗ್ಯ ಭಾಗ್ಯಗಳು ಕೊಟ್ಟು ಕಾಪಾಡಿದ್ರೆ ಇನ್ನೂ ಹಲವಾರು ಜೀವರಾಶಿಗಳು ಚೆನ್ನಾಗಿರುತ್ತದೆ. ಈ ಒಂದು ಮಾತುಗಳು ಮಾತಾಡೋದಕ್ಕಾಗಿ ನನಗೆ ಅವಕಾಶ ಕೊಟ್ಟಿರುವ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನಮಸ್ಕಾರಗಳು. ಜೈ ಭಾರತ ಮಾತೆ, ಜೈ ಕರ್ನಾಟಕ ದೇವಿ.
ಲಡ್ಡು ಉಚಿತ, ಆರೋಗ್ಯ ಖಚಿತ. ಈ ಸಂಜೀವಿನ ಲಡ್ಡುವಿನ ಉಪಯೋಗವೇನೆಂದರೆ ಇದು ಶುಗರು, ಬಿ ಪಿ, ಕೊಲೆಸ್ಟ್ರಲ್ಲು, ಕೆಟ್ಟ ಕೊಲೆಸ್ಟ್ರಲ್ನ ರಿಮೂವ್ ಮಾಡಿ ಹೊಸ ಕೊಲೆಸ್ಟ್ರಲ್ನ ಉತ್ಪತ್ತಿ ಮಾಡುತ್ತೆ. ಬ್ಯಾಕ್ ಪೇಯ್ನ್ ಕಡಿಮೆ ಆಗುತ್ತೆ. ಸರ್ವ ರೋಗಕ್ಕೂ ಮದ್ದು ಅಂದರೆ ಸಂಜೀವಿನಿ ಲಡ್ಡು. ಇದರ ಉಪಯೋಗವನ್ನು ಎಲ್ಲ ಸಾರ್ವಜನಿಕರು ಉಪಯೋಗಿಸ್ಕೊಳ್ಳಬೇಕಾಗಿ ತಮ್ಮಲ್ಲಿ ಚಿಲುಮೆ ಫೌಂಡೇಶನ್ ವತಿಯಿಂದ ಕಳಕಳಿಯ ಮನವಿ.
ಇದಕ್ಕೆ ಯಾವ ರೀತಿಯಾದ ವಯಸ್ಸಿನ ಇತಿಮಿತಿ ಇಲ್ಲ, ಯಾರು ಬೇಕಾದ್ರೂ ಇದನ್ನು ಸ್ವೀಕರಿಸಬಹುದು. ಆರೋಗ್ಯ ವೃದ್ಧಿ ಆಗುತ್ತೆ. ಅವಾಗಿಂದ ನಾವೆಲ್ಲ ಎಕ್ಸ್ಪೆಷಲಿ ಇವಾಗ ಕರೋನಾ ಆಯ್ತಲ್ಲ, ಕರೋನಾ ಟೈಮಲ್ಲಿ ತುಂಬ ಜನಕ್ಕೆ ಉಪಯೋಗ ಆಗಿದೆ. ಎಲ್ಲರೂ ಸಾರ್ವಜನಿಕರು ಬಂದು ಎಲ್ಲಿ ಕೊಡ್ತೀರಾ, ಏನು ಕೊಡ್ತೀರಾ, ಯಾವಾಗ ಕೊಡ್ತೀರಾ ಅಂತ ಬೇಡಿಕೆ ಇದೆ. ಅದನ್ನು ಬೇಡಿಕೆಯನ್ನು ನಾವು ನೆರವೇರಿಸಿ ಕೊಡ್ತಾ ಇದ್ದೀವಿ ಸರ್.
ನಮಸ್ಕಾರ, ರಾಧಾ ಅಂತ. ಚಿಲುಮೆ ರವಿ ಕುಮಾರ್ ಫೌಂಡೇಶನ್ ಕಡೆಯಿಂದ ಎಲ್ಲ ಕಡೆ ತುಂಬ ತುಂಬ ಕಡೆ ರಾಜಾಜಿನಗರ ಸುತ್ತಮುತ್ತ ಕೊಟ್ಕೊಂಡು ಬಂದಿದ್ದಾರೆ ಸಂಜೀವಿನಿ ಲಡ್ಡು. ಇದರಿಂದ ಭಾಳ ಹೆಲ್ತ್ಗೆ ತುಂಬ ಒಳ್ಳೆಯದಾಗುತ್ತೆ. ದೊಡ್ಡೋರಿಂದ ಚಿಕ್ಕೋರವರೆಗೂ ತಗೋಬೋದು ಈ ಲಡ್ಡು ಪ್ರಸಾದ ತಗೋಬೋದು. ಗುರುವಾರ ಪ್ರತಿ ಗುರುವಾರ ಸುತ್ತಮುತ್ತ ಎಲ್ಲ ಕಡೆ ಹೋಗಿ ಪರ್ಚೇಸ್ ಮಾಡಿ ಒಂದು ದಿವಸ ಮುಂದೆಗೆ ಎಲ್ಲ ಎಲ್ಲ ಇವರೂ ಲಡ್ಡು ವಿತರಣೆ ಮಾಡ್ತಾರೆ. ಇದು ತುಂಬ ಹೆಲ್ತ್ಗೆ ಒಳ್ಳೆಯದು. ಮನೇಲಿ ಮಾಡ್ಕೊಂಡು ತಿನ್ಬೋದು. ವಾರದಲ್ಲಿ ಒಂದು ಮೂರಾದರೂ ತಿಂದರೂ ಇನ್ನೂ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಚಿನ್ಮಯ ರವಿಕುಮಾರ್ ಫೌಂಡೇಶನ್ ಕಡೆಯಿಂದ ಭಾಳ ಒಳ್ಳೇದಾಯ್ತೈತೆ ಜನಕ್ಕೆ. ನಿಜವಾಗ್ಲೂ ಈ ಥರ ಯಾವ ಎಂ ಪಿನೂ ಮಾಡಿಲ್ಲ, ಎಮ್ ಎಲ್ ಎನೂ ಮಾಡಿಲ್ಲ, ಕೌನ್ಸಿಲ್ರು ಮಾಡಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅಣ್ಣ. ಅದೊಂದು ನಮಗೆ ಭಾಳ ಖುಷಿಯಾಗುತ್ತೆ, ಹೆಮ್ಮೆ ಆಗುತ್ತೆ. ನಾವು ಪ್ರತಿ ವಾರ ಬಂದು ಜೊತೇಲಿ ಇರ್ದು ನಾವು ಲಡ್ಡು ವಿತರಣೆ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಏನು ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಪ್ರತಿ ಗುರುವಾರ ಹೃದಯ ರಕ್ಷಕ ಜೀವರಕ್ಷಕ ಸಂಜೀವಿ ಲಡ್ಡು ಅನ್ನೋ ಒಂದು ಕಾರ್ಯಕ್ರಮವನ್ನು, ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ, ನಮ್ಮ ಆಹಾರ ನಮ್ಮ ಆರೋಗ್ಯ ಅನ್ನೋ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ಫೌಂಡೇಶನ್ನ ಎಲ್ಲ ಸದಸ್ಯರು ಹಾಗೂ ನಮ್ಮ ಏನು ಫೌಂಡೇಶನ್ನ ಎಲ್ಲ ಸಾರ್ವಜನಿಕರು ಸಹ ಪ್ರತಿ ಗುರುವಾರ ಈ ಕಾರ್ಯಕ್ರಮವನ್ನು ಸಾರ್ವಜನಿಕ ಸ್ಥಳಗಳಲ್ಲಿ, ಉದ್ಯಾನವನ, ಹೋಟೆಲ್ ಮತ್ತು ಪಾರ್ಕ್ ಹಾಗೂ ದೇವಸ್ಥಾನಗಳ ಮುಂಭಾಗದಲ್ಲಿ ನಾವು ಮಾಡ್ತಾ ಇರ್ತೇವೆ. ಇವತ್ತು ನಾವು ರಾಜಾಜಿನಗರದ ಇ ಎಸ್ ಐ ಹಾಸ್ಪಿಟ್ಲು ಮುಂಭಾಗದಲ್ಲಿ, ಸುಖಸಾಗರ್ ಹೋಟ್ಲು ಮುಂಭಾಗದಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಭಾಗದಲ್ಲಿರುವಂಥ ಸ್ಥಳೀಯ ನಿವಾಸಿಗಳಿಗೆ ಮತ್ತು ರಾಜಾಜಿನಗರ ಏನು ಇ ಎಸ್ ಐ ಹಾಸ್ಪಿಟ್ಲಲ್ಲಿ ಒಂದು ಚಿಕಿತ್ಸೆಯನ್ನು ಪಡೆಯಲು ಬಂದಿರುವಂತಹ ಏನು ನಮ್ಮ ಸಾಮ ಸಾರ್ವಜನಿಕರಿದ್ದಾರೆ, ಅವರೆಲ್ಲರೂ ಸಹ ಈ ಒಂದು ಲಡ್ಡುವನ್ನು ಉಪಯೋಗವನ್ನು ಪಡೆದುಕೊಳ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದ್ರ ಉದ್ದೇಶ ಏನು ಅಂತಂದರೆ, ನಮ್ಮ ಸಂಸ್ಥೆ ಎರಡು ಸಾವಿರದ ಹದಿಮೂರರಿಂದ ಶಿಕ್ಷಣ, ಸ್ವಚ್ಛತೆ, ಆರೋಗ್ಯದ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಾ ಇದೆ. ಈ ಒಂದು ಸಂಜೀವಿ ಲಡ್ಡು ಪ್ರಯೋಜನ ಏನಪ್ಪ ಅಂದರೆ, ದೇಹದಲ್ಲಿನ ಸರ್ವ ರೋಗಗಳಿಗೂ ಒಂದು ಮದ್ದು ಆಗಿ ಕೆಲಸ ಮಾಡ್ತಾಯಿದೆ. ಈ ಸರ್ವ ರೋಗಗಳು ಅಂದರೆ B P, sugar, cholesterol, heart disease ಇಂಥ ಒಂದು ಏನು ರೋಗಗಳಿಗೆ ಇದು ಒಂದು ರಾಮಬಾಣವಾಗಿ ಕೆಲಸ ಮಾಡ್ತಾ, ಎಷ್ಟೋ ಒಂದು ಜೀವಗಳನ್ನು ಉಳಿಸೋವಂಥ ಒಂದು ಕೆಲಸ ಮಾಡ್ತಿದೆ.
ಮೆತ್ಕೆ ಮೆತ್ಕೆ ಒಂದು ಇಪ್ಪತ್ತೈದು ತಗೊಂಡೋಗಿ ಕೊಡಿ.
ಇದು ಎಲ್ಲೂ ವ್ಯಾಪಾರಕ್ಕಿಲ್ಲ, ಉಚಿತವಾಗಿ ಕೊಡೋವಂಥ ಒಂದು ಲಡ್ಡು. ಈ ಲಡ್ಡುವನ್ನು ಅವ್ರವ್ರ ಮನೆಗಳಲ್ಲೇ ತಯಾರು ಮಾಡ್ಕೊಬೋದು. ನಾವು ಹೆಲ್ಪ್ಲೈನ್ ಸಹ ಓಪನ್ ಮಾಡಿದ್ದೀವಿ. ಅವ್ರಿಗೆ ಯಾವ್ಯಾವ ಪದಾರ್ಥಗಳನ್ನು ಬಳಸಿ ಇದನ್ನು ತಯಾರು ಮಾಡ್ಕೊಬೋದು ಅಂತ ಮಾಹಿತಿನೂ ಸಹ ತಿಳಿಸಲಾಗ್ತದೆ. ಇದರ ಒಂದೇ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೆಲಸದ ಒತ್ತಡದಿಂದ ಅವರದೇ ಆದಂಥ ಕೆಲಸದ ಜೀವನ ಶೈಲಿ ಮತ್ತು ಆಹಾರ ಶೈಲಿಯ ದೃಷ್ಟಿಯಿಂದ ತಮ್ಮ ಆರೋಗ್ಯಗಳಲ್ಲಿ ಎಲ್ರಿಗೂ ಇತ್ತೀಚಿನ ದಿನಗಳಲ್ಲಿ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಅದನ್ನು ನಿವಾರಣೆ ಮಾಡಬೇಕು ಮತ್ತು ಹೃದಯಾಘಾತವನ್ನು ತಡಿಬೇಕು ಅನ್ನೋ ಒಂದು ಮೂಲ ಉದ್ದೇಶದಿಂದ ಹೃದಯ ರಕ್ಷಕ ಜೀವರಕ್ಷಕ ಸಂಜೀವಿ ಲಡ್ಡು ಮಹತ್ವವಾದಂಥ ಕೊಡುಗೆಯನ್ನು ಕೊಡ್ತಾ ಇದೆ. ಹಾಗಾಗಿ ಅವ್ರವ್ರ ಮನೆಗಳಲ್ಲೇ ತ ಲಡ್ಡುವನ್ನು ತಯಾರು ಮಾಡ್ಕೊಂಡು ಎಲ್ಲರೂ ಸಹ ಸೇವಿಸಬೇಕು. ಅದು ಸೇವಿಸೋದು ಅಷ್ಟೇ ಅಲ್ಲದೆ ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ ಅನ್ನೋದನ್ನ ಎಲ್ಲ ಅಕ್ಕಪಕ್ಕದ ಮನೆಯವರಿಗೆ, ಅವ್ರ ಕುಟುಂಬಗಳಿಗೆ ಮತ್ತು ಅವರ ಬಂಧು ಬಾಂಧವರಿಗೆಲ್ಲ ತಿಳಿಸೋದ್ರಿಂದ ನಾವು ಒಂದು ಜಾಗೃತಿ ಕಾರ್ಯಕ್ರಮವನ್ನು ಕೈ ಜೋಡಿಸ್ದಂಗೆ ಆಗ್ತದೆ, ಒಂದು ವಿಷಯವನ್ನು ಎಲ್ರಿಗೂ ತಿಳಿಸ್ದಂಗೆ ಆಗ್ತದೆ. ಅದರಿಂದ ದೇವರು ಆಶೀರ್ವಾದ ಮಾಡ್ತಾನೆ. ಯಾವುದೋ ಒಂದು ಜೀವ ಉಳಿದ್ರೆ ಅದರಿಂದ ಎಲ್ರಿಗೂ ಒಳ್ಳೇದಾಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಹೃದಯ ರಕ್ಷಕ ಜೀವರಕ್ಷಕ ಸಂಜೀವಿ ಲಡ್ಡುವನ್ನು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಸಹ ಮತ್ತು ನಮ್ಮ ಮಾಧ್ಯಮದವ್ರಿಗೂ ಸಹ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ.
ಥಾಟ್ಸ್ ನಿಮ್ಗೆ ಹೇಗೆ ಸರ್, ಈ ಥರದ್ನೇ ಮಾಡಿ ನಾನು ಹಂಚ್ಬೇಕು ಅನ್ನೋ ಥಾಟ್ಸ್ ನಿಮ್ಗೆ ಹೊಡೆದಿದ್ದು ಹೇಗೆ?
ಸರ್, ಇತ್ತೀಚೆಗೆ ನಮ್ಮ ಟೂ ತೌಸಂಡ್ ಟ್ವೆಂಟಿನಲ್ಲಿ ಕೋವಿಡ್ ಅನ್ನೋ ಮಹಾಮಾರಿ ಬರ್ತದೆ. ಅಂಥ ಟೈಮಲ್ಲಿ ನಮ್ಮ ಸ್ವಯಂ ಸೇವಕರು, ನಮ್ಮ ಹಿರಿಯರು ಮತ್ತು ನಮ್ಮ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮದಿರೆಲ್ಲ ಸಹ ಒಂದು ಹತ್ರ ಕುಂತ್ಕೊಂತೀವಿ, ನಮ್ಮ ಸ್ನೇಹಿತ ವರ್ಗದವರೆಲ್ಲ. ಆ ವಿಚಾರದಲ್ಲಿ ನಮ್ಮೂರಲ್ಲಿ ಒಬ್ಬನಿಗೆ, ಒಬ್ಬ ಚಿಕ್ಕ ಹುಡುಗನಿಗೆ, ಹನ್ನೆರಡು ವರ್ಷದ ಹುಡುಗನಿಗೆ ಒಂದು ಹೃದಯಾಘಾತ ಆಗ್ತದೆ. ಹೃದಯಾಘಾತ ಆದಾಗ ಯಾಕೆ ಆಯಿತು, ಇವನು ಅವನು ಯಾವ ರೀತಿ ಆದ ಅವ್ರಿಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳಿರಲ್ಲ. ಅವನು ಆ ಕಾಯಿಲೆಗಳಿಲ್ದಾಗ ನಮ್ಗೆಲ್ರಿಗೂ ವಿಚಲಿತರಾಗ್ತೀವಿ, ಯಾಕೆ ಹಿಂಗಾಗ್ತಿದೆ, ಏನು ಇದು, ಯಾಕೆ ಇದು ಅಂತ. ಅವನು ಆ ಆ ಆ ವ್ಯಕ್ತಿ ಅದನ್ನು ಹುಡಿಕೊಂಡು ಹೊರಟಾಗ ನಾವೇನಾದರೂ ಸಮಾಜದಲ್ಲಿ ಈ ಥರ ಹೃದಯಾಘಾತಕ್ಕೆ ಹಾಸ್ಪಿಟ್ಲಿಗೆ ಸಡನ್ನಾಗಿ ಹೃದಯಾಘಾತದ ಬಗ್ಗೆ ಹೋಗೋಕ್ಕೂ ಹೋಗೋ ಅಷ್ಟರಲ್ಲೂ ಸಮಯ ಇರಲಿಲ್ಲ. ನಾವು ಯಾಕೆ ತುಂಬ ಜನಕ್ಕೆ ಯುವಕರಿಗೆ ಹೃದಯಾಘಾತ ಆಗ್ತಿದೆ, ಯಾಕೆ ಯಾವ ಉದ್ದೇಶದಿಂದ ಅಂತ ಹುಡಿಕೊಂಡು ಹೊರಟಾಗ ನಮ್ಮ ಆಹಾರದ ಪದ್ಧತಿಯಲ್ಲಿ ಏನೋ ತ ಬದಲಾವಣೆ ಇದೆ, ಹಿಂದಿನ ಕಾಲದಲ್ಲಿ ಯಾವ ರೀತಿ ಮಾಡ್ತಾಯಿದ್ರು ಅನ್ನೋ ವಿಚಾರವನ್ನು ನಮ್ಮ ಒಂದು ಅಜ್ಜಿ ಹೇಳ್ತಾರೆ. ನೀವೆಲ್ಲ ಹಿಂದಿನ ಕಾಲದಲ್ಲಿ ಯಾವ ರೀತಿ ಈ ಒಂದು ಆರೋಗ್ಯದ ಬಗ್ಗೆ, ಹಿಂದೆ ಎಲ್ಲ ಹಾಸ್ಪಿಟ್ಲುಗಳು ಅಷ್ಟು ಇಶ್ ಇವತ್ತಿನ ಪ್ರಮಾಣದಲ್ಲಿ ಇರಲಿಲ್ಲ, ಅವ ಮತ್ತು ಇವತ್ತು ಒಂದು ಆಧುನಿಕ ತಂತ್ರಜ್ಞಾನದ ಆಧಾರಿತ ಇರಲಿಲ್ಲ. ಅವಾಗೆಲ್ಲ ನೀವು ಯಾವ ರೀತಿ ಆ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇದ್ರ, ನಿಮಗೆ ಆಸ್ಪತ್ರೆಗಳು ಹೇಗಿತ್ತು ಅನ್ನೋ ವಿಚಾರ ಕೇಳ್ತೀವಿ. ಅವಾಗ ಅಜ್ಜಿ ಹೇಳ್ತಾರೆ, ನಾವು ಹಿಂದಿನ ಕಾಲದಲ್ಲಿ ನಮ್ಮ ಮನೆಗಳಲ್ಲೇ ನಾವು ಔಷಧಗಳನ್ನು ತಯಾರು ಮಾಡ್ಕೊಳ್ತಿದ್ದೋ, ಗಿಡಮೂಲಿಕೆಗಳ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಔಷಧಿನ ತಯಾರು ಮಾಡ್ಕೊಂಡಿದ್ದೋ. ನಮಗೆ ನೆಗಡಿ, ಕೆಮ್ಮು, ಶೀತ, ಜ್ವರ ಬಂದರೆ ಅಥವಾ ಹಿಂದೆ ಕಾಲರ, ಪಳೆಗಂತ ಕಾಯಿಲೆಗಳು ಬರ್ತಿದ್ದೋ, ಅವಾಗೆಲ್ಲ ಊರು ಬಿಟ್ಟು ಆಚೆ ಹೋಗಿ ಇದ್ದು ಕಾಯಿಲೆ ಹುಷಾರಾದ್ಮೇಲೆ ಊರಿಗೆ ಬರ್ತಾಯಿದ್ದೋ. ಅಂಥ ಕಾಯಿಲೆಗಳಲ್ಲಿ ನಾವು ಈ ಥರ ಔಷಧಗಳನ್ನು ಮನೆಗಳಲ್ಲೇ ಲಡ್ಡು ರೀತಿ ತಯಾರು ಮಾಡ್ಕೊಳ್ತಾ ಇದ್ದೋ. ಆ ಲಡ್ಡು ತಯಾರು ಮಾಡ್ಕೊಂಡು ತಿಂದರೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟು ಅಥವಾ ಇನ್ನೊಂದು ಯಾವ ಥರನೂ ಆಗ್ತಿರ್ಲಿಲ್ಲ. ಅದರಿಂದ ಆರೋಗ್ಯ ಇನ್ನೂ ದೃಢ ಆಗ್ತಿತ್ತು, ಇನ್ನೂ ಅವ್ರಿಗೆ ಶಕ್ತಿ, ಒಂದು ಆರೋಗ್ಯವರ್ಧಕ ಶಕ್ತಿ ವೃದ್ಧಿ ಆಗ್ತಿತ್ತು. ಈ ವಿಚಾರವನ್ನು ನಮ್ಮ ಅಜ್ಜಿಯಿಂದ ತಿಳಿಸ್ತಾರೆ. ಅದನ್ನು ಇಟ್ಕೊಂಡು ಯಾಕೆ ಸಂಜೀವಿ ಲಡ್ಡು ಅಂತ ಹೆಸರಿಡಬೇಕು ಅಂತ ಕೇಳಿದಾಗ ಸಂಜೀವಿ ಲಡ್ಡು ಅಂತ ಅವರೇ ನಮಗೆ ಗ ಮಾದರಿ ಗೈಡ್ ಮಾಡ್ತಾರೆ. ಗೈಡ್ ಯಾಕಪ್ಪ ಮಾಡ್ತಾರೆ ಅಂದರೆ, ಯಾಕೆ ಈ ಸಂಜೀವಿ ನಮ್ಮ ರಾಮಾಯಣದಲ್ಲಿ ಏನು ಒಂದು ಲಕ್ಷ್ಮಣನಿಗೆ ಒಂದು ಸಂಜೀವಿನಿ ಪರ್ವತದಿಂದ ಗಿಡಮೂಲಿಕೆ ಔಷಧಗಳ ತಂದು ಅವನ ಜೀವವನ್ನು ಉಳಿಸ್ತಾ ಅಂತ ಒಂದು ಸಂಜೀವಿನಿ ಪರ್ವತದಿಂದ ತಂದಂಥ ಹೆಸರಿಗೆ ನೀವು ಈ ಲಡ್ಡುಗೆ, ಈ ಲಡ್ಡುನಲ್ಲಿ ಅದೇ ಪರ್ವತದಲ್ಲಿದ್ದಂಥ ಅಶ್ವಗಂಧ,
ಕಾಡುಗಳಲ್ಲಿ ವನದಲ್ಲಿ ಉತ್ಪತ್ತಿ ಉತ್ಪತ್ತಿ ಆಗಿರೋದು ಗಿಡಮೂಲಿಕೆಗಳು.
ಕಾಡುಗಳಲ್ಲಿ ಗಿಡಮೂಲಿಕೆಗಳಾದಂಥ ಅಶ್ವಗಂಧ, ಅಮೃತಬಳ್ಳಿ, ಅಕ್ಷಯ ಬೀಜ ಅವತ್ತಿನ ಕಾಲದಲ್ಲೇ ಫಾರಿನಲ್ಲಿ ಅಲ್ಲ ಸಾರಿ ಕಾಡುಗಳಲ್ಲಿ ಬೆಳೆದಿರ್ತವೆ. ಅಂತಹ ಗಿಡಮೂಲಿಕೆ ಔಷಧಗಳಿಂದ ಇದನ್ನು ಮಾಡಿರೋ ಅಂಥದ್ದು. ಹಾಗಾಗಿ ಅದಕ್ಕೆ ಸಂಜೀವಿ ಲಡ್ಡು ಅನ್ನೋ ಒಂದು ಹೆಸರನ್ನು ಇಟ್ಟು ಇಟ್ಟೋದ್ರಿಂದ ನಾಲ್ಕಾರು ಜೀವಗಳಿಗೆ ಒಳ್ಳೆಯದಾಗ್ತದೆ. ಅವ್ರ ಕುಟುಂಬಗಳು, ಆ ಜೀವಗಳು ಚೆನ್ನಾಗಿದ್ರೆ, ಆರೋಗ್ಯ ಚೆನ್ನಾಗಿದ್ರೆ ಒಬ್ಬ ವ್ಯಕ್ತಿ ಚೆನ್ನಾಗಿ ದುಡಿತಾನೆ, ಮನೆಯಲ್ಲಿ ಆ ಶಕ್ತಿಯಾಗಿ ಮನೆ ಯಾವಾಗಲೂ ಕಳಕಳಿಯಿಂದ ಅದು ಯಾವಾಗಲೂ ಆ ಮನೆ ನೆಮ್ಮದಿಯಾಗಿರ್ತದೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಲಡ್ಡುವನ್ನು ಸಾರ್ವಜನಿಕವಾಗಿ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮ. ನಾವು ಒಂದು ಸತಿ ಕೊಡೋ ಅಂಥದ್ದಲ್ಲ. ಹಾಗಾಗಿ ಒಂದು ದಿವಸ ತಿಂದರೆ ಬರುತ್ತೆ, ಚಿಕ್ಕ ಮಕ್ಕಳು ತಿನ್ಬೋದಾ ಅಂತ ಇದೆ, ಎಲ್ಲರೂ ತಿನ್ಬೋದು. ಇದರಲ್ಲಿ ಪ್ರತಿ ಮನೆಗಳಲ್ಲಿ ಅವರೇ ತಯಾರು ಮಾಡ್ಕೊಂಡು ಸಹ ತಿನ್ಬೋದು. ಇದು ಯಾವುದು ವ್ಯಾಪಾರಕ್ಕಿಲ್ಲ, ಉಚಿತವಾಗಿ ಕೊಡೋ ಅಂಥದ್ದು, ಬ್ರ್ಯಾಂಡ್ ಮಾಡ್ತಾ ಇಲ್ಲ. ಯಾವ್ಯಾವ ಪದಾರ್ಥಗಳನ್ನು ಯಾವ್ಯಾವ ಪ್ರಮಾಣದಲ್ಲಿ ಬಳಸಿ ಮಾಡಬೇಕು ಅನ್ನೋದು ತಮಗೆ ಹೆಲ್ಪ್ ಲೈನನ್ನು ಮಾಡಿದ್ದೀವಿ. ಹಾಗಾಗಿ ಸಾರ್ವಜನಿಕರೆಲ್ಲರೂ ಸಹ ಇದರ ಸದುಪಯೋಗವನ್ನು ಪಡ್ಕೊಬೇಕು ಅಂತ ತಮ್ಮಲ್ಲಿ ಮನವಿ.
ಸರ್, ಇವತ್ತು ನೀವೇನು ಕೊಡ್ತಾ ಇದ್ದೀರಾ ಲಡ್ಡು, ಇದು ನಮ್ಮ ಸನಾತನ ಪದ್ಧತಿಗಳಿಂದ ಬಂದಿರತಕ್ಕಂಥದ್ದು ಈ ವಿಚಾರ. ಆದ್ರೆ ಇವತ್ತಿನ ವೈಜ್ಞಾನಿಕ ಕಾರಣಗಳೇ ಬೇರೆ ಬೇರೆ ಹೇಳ್ತಾರೆ. ಆಕ್ಚುಲಿ ಇದನ್ನ ವೈಜ್ಞಾನಿಕವಾಗಿ ಎಷ್ಟು ತಾವು ಪ್ರೂವ್ ಮಾಡಿ ಇದನ್ನ ಹೇಳಕ್ ಇಷ್ಟಪಡ್ತೀರಿ?
ಸರ್, ನಾವು ಇದನ್ನು ವೈಜ್ಞಾನಿಕವಾಗಿ ಏನು ಅಂತಂದರೆ, ನಾವು ಮೆಡಿಕಲ್ಲಿಂದ ಯಾವ ಇವತ್ತಿನ ಆಧುನಿಕ ತಂತ್ರಜ್ಞಾನದಲ್ಲಿ ಮೆಡಿಕಲ್ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿದ್ದೀವಿ. ಯಾವ ಪ್ರಮಾಣದಲ್ಲಿ ಲಡ್ಡು ಏನೇನು ಅಂಶಗಳನ್ನು ಒಮೆಗಾ ಸಿಟಿ ಮತ್ತು ಅದರಲ್ಲಿ ಪ್ರಮಾಣಗಳು ಏನೇನು ಅಂಶಗಳ ಪ್ರಮಾಣಗಳಿದೆ ಅನ್ನೋದು ಎಲ್ಲ ಪ್ರಮಾಣದಲ್ಲೂ ಇದರಲ್ಲಿ ಗುಡ್ಡು ಏನು ನಮ್ಮ ಮೆಡಿಶ ಏನು ನಮ್ಮ ಮೆಡಿಸಿನ್ ಔಷಧಗಳಲ್ಲಿ ಏನಿದೆ ಅದಕ್ಕಿಂತ ಒಳ್ಳೆಯ ಪ್ರಮಾಣದಲ್ಲಿ ಇದು ಕ್ಯೂರ್ ಆಗುತ್ತೆ ಅನ್ನೋದು ವಿಷಯ ಅದರಲ್ಲಿ ಮೆಡಿಕಲಲ್ಲಿ ಟೆಸ್ಟೆಡ್ ಆಗಿದೆ. ಹಾಗಾಗಿ ಇದರಲ್ಲೇನು ಆಧುನಿಕತೆಗೆ ತಂದ ಮೆಡಿಷನ್ಗಿಂತ ಆಧುನಿಕ ಮೆಡಿಷನ್ನು ಕೋರ್ಸ್ ತಕ ಥರ ಇರ್ತದೆ, ಇದು ಯಾವುದೇ ಕೋರ್ಸ್ ಥರ ಇರಲ್ಲ. ಇದು ನಮ್ಮ ಆ ಊಟ ದಿನನಿತ್ಯದ ಶೈಲಿ, ಊಟ ಯಾವ ರೀತಿ ಸೇವಿಸ್ಬೋದು ಆ ರೀತಿ ಇರೋದ್ರಿಂದ ಇದಕ್ಕೆ ನಾವು ಹೆಚ್ಚಿನ ಮನ್ನಣೆ ಕೊಡೋಕ್ಕೆ ಯಾವುದೇ ರೀತಿ ಸಂದೇಹನೂ ಇಲ್ಲ, ಅನುಮಾನನೂ ಇಲ್ಲ.
ಇದನ್ನ ನಾವು ಸ್ವೀಕಾರ ಮಾಡ್ತಕ್ಕಂಥ ರೀತಿ.
ನೀತಿಗಳು ಏನಾದ್ರೂ ಇರುತ್ತಾ? ಯಾವ ಟೈಮಲ್ಲಿ ತಗೋಬೇಕು, ಹೇಗೆ ತಗೋಬೇಕು ಅನ್ನೋದೇನಾದ್ರೂ ಇರುತ್ತಾ?
ಇದರಲ್ಲಿ ಯಾವುದೇ ರೀತಿಯಾದಂಥ ನಮ್ಮ ರೀತಿ ನೀತಿಗಳು ಏನೂ ಇಲ್ಲ. ಯಾವ ಟೈಮಲ್ಲಿ ಬೇಕಾದರೂ ತಗೊಬೋದು. ನಮ್ಮ ಏನು ಪ್ರಮಾಣದಲ್ಲಿ ಇದರಲ್ಲಿ ನಾವು ಒಂದು ಮಿನಿಮಮ್ ಇನ್ನೂರು ಏನು ಒಂದು ಎಪ್ಪತ್ತು ಗ್ರಾಮು, ಅರವತ್ತು ಗ್ರಾಮು, ಐವತ್ತು ಗ್ರಾಮು, ಇಪ್ಪತ್ತು ಗ್ರಾಮು ಆ ಥರ ಗ್ರಾಮ್ಗಳಲ್ಲಿ ತಗೊಬೋದು.
ಪ್ರಮಾಣ ಪ್ರಮಾಣ ಎಷ್ಟು ಸೈಜು?
ಇದರಲ್ಲಿ ಲಿಮಿಟ್, ಅದರಲ್ಲಿ ಲಿಮಿಟೇಷನ್ಸು ಏನಿಲ್ಲ ಪ್ರಮಾಣದಲ್ಲಿ. ಏನು ಅಂತಂದರೆ ಅವರು ಒಂದೇ ದಿವಸ ಐದು ಹತ್ತು ಎಲ್ಲ ತಿನ್ನೋದು ಬದಲು ದಿವಸ ಒಂದೊಂದೇ ಸೇವಿಸಿದ್ರೆ ಯಾವುದು ಸಹ ಅಲ್ಪ ತಿನ್ ಅಂದರೆ ಆರೋಗ್ಯ ಚೆನ್ನಾಗಿರ್ತದೆ. ಅದು ಯಾವುದು ಮಿತಿಯಾಗಿ ಸೇವಿಸಿದ್ರೂ ಆರೋಗ್ಯಕ್ಕೆ ಎಲ್ಲನೂ ನಿಮಗೂ ಗೊತ್ತಿರೋದು, ನಮಗೂ ಗೊತ್ತಿರೋದು ಸಾಮಾನ್ಯ ಸಂಗತಿ. ನಾವು ಊಟನೂ ಸಹ ಎಷ್ಟು ಮಾಡ್ಬೋದು ಅಷ್ಟೇ ಮಾಡೋಕ್ಕಾಗೋದು. ಅದನ್ನು ಲಿಮಿಟೇಷನ್ ಮೀರಿದ್ರೆ ಅದು ಸಹ ಬೇರೆ ರೀತಿ ಪರಿಣಾಮನ ತೋರ್ತದೆ ಅನ್ನೋದು ನಿಮ್ಗೆ ಎಲ್ರಿಗೂ ಗೊತ್ತಿರೋ ಅಂಥ ವಿಚಾರ.
Prevention is better than cure ಅನ್ನೋ ಹಾಗೆ ಇದನ್ನ ಈಗ ಆಲ್ರೆಡಿ ಸಾಕಷ್ಟು ಜನ, ಎಪ್ಪತ್ತು ಪರ್ಸೆಂಟ್ ಜನ ನಾನಾ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ ಇವತ್ತು. ಬಟ್ ಅಂತ ಕಾಯಿಲೆ ಇರೋರು ಇದು ತಗೊಬೋದಾ ಅಥವಾ ಏನಾದ್ರೂ ಇದೆಯಾ?
ಸರ್ವ ರೋಗಗಳಿರೋರು ತಗೊಬೋದು. ಯಾಕೆ ಅಂತ ಅಂದರೆ cancer, heart disease, B P, cholesterol ಏನೀಗ ಆಲ್ರೆಡಿ ಬಂದಿರೋರಿಗೆ ಅವ್ರಿಗೆ ಏನು ಇನ್ನೂ ಮೇಲಕ್ಕೆ ಹೋಗ್ದಂಗೆ ಕಂಟ್ರೋಲ್ ಮಾಡೋ ಅಂಥ ಶಕ್ತಿನ ಇದರಲ್ಲಿದೆ. ಅದನ್ನು ಕಡಿಮೆ ಮಾಡ್ಕೊಳ್ಳೋ ಅಂಥ ಶಕ್ತಿನ ಇದನ್ನು ಪ್ರತಿನಿತ್ಯ ರೂಢಿಸ್ಕೊಂಡ್ರೆ ಅವ್ರಿಗೆ ಇನ್ನೊಂದಷ್ಟು ದೇಹದಲ್ಲಿ ಆರೋಗ್ಯ, ಇದು ಏನು ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋಂಥ ಗುಣ ಇದೆ.
ಬೇರೆ ಔಷಧಿಗಳಿಗೂ ಇದಕ್ಕೂ ವಿ- ವಿರೋಧ ಏನಾಗಲ್ವಾ?
ಇದು ಇದು ಏನೂ ಆಗಲ್ಲ.
ಅದೇ
ಯಾವುದು ಇದರಲ್ಲಿ ಯಾವುದೇ ರೀತಿಯಾದಂಥ ಬೇರೆ ರೀತಿಯಾದಂಥ ಇಂಗ್ಲೀಷ್ ಮೆಡಿಸಿನ್ಸ್ ಅಥವಾ ಯಾವುದೇ ವಸ್ತುಗಳನ್ನು ಸೇರಿಸ್ತಿಲ್ಲ, ವೈರತ್ವನೂ ಆಗಲ್ಲ.
ವೈರತ್ವ ಆಗಲ್ಲ.
ಕಾರಣ ಯಾಕೆ ಅಂತಂದರೆ ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜ, ತುಪ್ಪ, ಬೆಲ್ಲ ಇವೆಲ್ಲರೂ ಸಹ ನ್ಯಾಚುರಲ್ ಹೋಮಿಯೋಪತಿ, ಸನಾತನ ಧರ್ಮ. ಇವು ಯಾವುದ್ರ ಜೊತೆ ತಿಂದರೂ ಚೆನ್ನಾಗಿರ್ತದೆ.
ಇದು ತಗೊಂಡ್ತಕ್ಕಂಥ ಕ್ವಾಂಟಿಟಿ ಏನಾದ್ರೂ ಮಿಸ್ ಆಗಿ ಹೆಚ್ಚಾಗಿ ತಗೊಂಡ್ರೆ ಸೈಡ್ ಎಫೆಕ್ಟ್ ಆಗುತ್ತೆ?
ಸಾರ್ವಜನಿಕರು ಬಂದು ಲಡ್ಡುನ ಸ್ವೀಕಾರ ಮಾಡಬೇಕಾಗಿ ಮತ್ತೊಮ್ಮೆ ಕಳಕಳಿಯ ವಿನಂತಿ.
ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಆಗಲ್ಲ. ಎಷ್ಟು ತಿಂದ್ರೂ ಸೈಡ್ ಎಫೆಕ್ಟ್ ಆಗಲ್ಲ. ಹತ್ತಲ್ಲ ಇಪ್ಪತ್ತು ತಿಂದರೂ ಸೈಡ್ ಎಫೆಕ್ಟ್ ಆಗಲ್ಲ.
ಸರ್, ಹಾಗೆ ನೀವು ಅದ್ರಲ್ಲಿ ಉಪಯೋಗಿಸಿರ್ತಕ್ಕಂಥ ಪದಾರ್ಥಗಳ ಹೆಸರುಗಳನ್ನ ಲಿಸ್ಟ್ ಹೇಳಿದ್ರಿ, ಯಾವ್ಯಾವ ಪದಾರ್ಥಗಳು ಅದರಲ್ಲಿ?
ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜ, ತುಪ್ಪ, ಬಾರ್ಲಿ, ಕಡಲೆಕಾಯಿ ಬೀಜ.
ಸರ್, ಇವತ್ತಿನ ಯಂಗ್ಸ್ಟರ್ಗಳು ಸಾಮಾನ್ಯವಾಗಿ ಇಷ್ಟೆಲ್ಲ ಹೆಸರುಗಳು ಕೇಳಿರ್ತಾರೆ ಅಂತ ನಮ್ಗೆ ಅನ್ಸಲ್ಲ. ಎಷ್ಟೋ ಜನಕ್ಕೆ ಈ ಹೆಸರುಗಳು ಗೊತ್ತಿರಲ್ಲ.
ಎಲ್ಲಿ ಸಿಗುತ್ತೆ?
ಬಟ್ ಯಾವ ಜಾಗದಲ್ಲಿ ಅದು ಸಿಗುತ್ತೆ, ಅದನ್ನ ಹೇಗೆ ತಯಾರು ಮಾಡ್ಕೋಬೇಕು?
ಈಗ ಅವು ಏನು ನಮ್ಮ ಏನು ಗ್ರಂಥಿಗೆ ಅಂಗಡಿಗಳು ಅಂತ ಮಾಡ್ಕೊಂಡಿದ್ದಾರೆ. ಹಳೇ ಇದರಲ್ಲಿ ದೇವಸ್ಥಾನಗಳು ಏನೇನು ದೇವಸ್ಥಾನಗಳ ಪರಿಕರಗಳು ಸಿ ಪೂಜಾ ಪರಿಕರಗಳು ಸಿಗ್ತವೆ. ಅಂಥ ಸ್ಥಳಗಳಲ್ಲಿ ಎಲ್ಲಿ ಪೂಜಾ ಸ್ಥಳಗಳಿರ್ತವೆ, ದೇವಸ್ಥಾನಗಳ ಮುಂಭಾಗಗಳಲ್ಲಿ ಅಥವಾ ಪೂಜಾ ಪರಿಕರಗಳನ್ನು ಎಲ್ಲಿ ಸಾಮಗ್ರಿಗಳನ್ನು ಮಾರ್ತಾರೆ ಅಂಥ ಸ್ಥಳಗಳಲ್ಲಿ ಗ್ರಂಥಿಗೆ ಅಂಗಡಿಗಳು ಅಂತ ಕರೀತಾರೆ ಬೆಂಗಳೂರು ಭಾಗದಲ್ಲಿ. ಹಳ್ಳಿಗಳ ಕಡೆ ಎಲ್ಲ ಇನ್ನು ಏನು ಕಿರಾಣಿ ಅಂಗಡಿಗಳು ಅಥವಾ ಸ್ಟೋರ್ಗಳು ಅಂತ ಇಟ್ಕೊಂಡಿರ್ತಾರೆ, ಅವ್ರ ಹತ್ರಗಳು ಇರ್ತವೆ. ಒಂದೊಂದು ಕೆಲವೊಂದು ಕಡೆ ಒಂದೇ ಥರ ಸಿಗ್ತವೆ, ಕೆಲವೊಂದು ಒಂದೊಂದು ಹತ್ರ ಸಿಗ್ತವೆ. ಸಾಮಾನ್ಯವಾಗಿ ಕಡಲೆಕಾಯಿ ಬೀಜ, ಬೆಲ್ಲ, ತುಪ್ಪ ಎಲ್ಲ ಸಾಮಾನ್ಯವಾಗಿ ಸಿಗ್ತವೆ. ಅಶ್ವಗಂಧ, ಅಮೃತಬಳ್ಳಿ ಮತ್ತು ಅಕ್ಷೆ ಬೀಜ ಇವೆಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುವಂಥ ಒಂದು ವಸ್ತುಗಳು. ಆ ಆ ವಸ್ತುಗಳನ್ನು ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗಿ ತಗೊಬೋದು.
ಹಾಗೆ ಈಗ ಏನ್ ಇದ್ರ ಲಾಡು ಏನು ಕೊಡ್ತಾ ಇದ್ದೀರಲ್ಲ ಸರ್, ಅದನ್ನ ನೀವು ನಿಮ್ಮ ಫೌಂಡೇಶನ್ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಹಂಚ್ತಾ ಇದ್ದೀರಾ. ಇದು ಎಷ್ಟು ಕಾರ್ಯಕ್ರಮಗಳು ಇದುವರೆಗೂ ಮಾಡಿದ್ದೀರಾ, ಇನ್ನ ಮುಂದೆ ಎಷ್ಟು ದಿನ ಇದನ್ನ ಮಾಡ್ತಾ ಇರ್ತೀರಾ?
ಸರ್, ಇದು ಚಿಲುಮೆ ರವಿಕುಮಾರ್ ಫೌಂಡೇಶನ್ನು ಏನು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಿತ್ತು. ಶಿಕ್ಷಣದ ಬಗ್ಗೆ, ಸ್ವಚ್ಛತೆ ಬಗ್ಗೆ, ಆರೋಗ್ಯದ ಬಗ್ಗೆ. ಈ ಒಂದು ನಾವು ಒಂದು ತಿಂಗಳಲ್ಲಿ ಪ್ರತಿಯೊಂದು ಒಂದು ಒಂದು ಸ್ವಚ್ಛತೆ, ಒಂದು ಪರಿಸರದ ಬಗ್ಗೆ ಗಿಡಗಳನ್ನು ನೆಡುವಂಥ ಕಾರ್ಯಕ್ರಮ, ಮತ್ತು ಹರಿಶ್ಚಂದ್ರ ಘಾಟ್ನ ಲಾಸ್ಟ್ ವೀಕಲ್ಲಿ ಸ್ವಚ್ಛತೆ ಮಾಡಿದ್ದೀವಿ. ಆದಷ್ಟು ಅಲ್ಲದೆ ಏನು ದೇವಸ್ಥಾನಗಳ ಸ್ವಚ್ಛತೆಗಳನ್ನು ಮಾಡ್ಕೊಂಬರ್ತಾ ಇದ್ದೀವಿ, ಪಾರ್ಕ್ಗಳನ್ನು ಸ್ವಚ್ಛತೆ ಮಾಡ್ತಾಯಿದ್ದೀವಿ. ಆರೋಗ್ಯದ ದೃಷ್ಟಿಯಿಂದ ಏನು ಹೆಲ್ತ್ ಕ್ಯಾಂಪ್ಗಳಲ್ಲಿ ಮತ್ತು ಎಲ್ಲಿ ನಮ್ಮ ಏನು ಒಂದು ಆರೋಗ್ಯದ ದೃಷ್ಟಿಯಿಂದ ಪ್ರಪ್ರಥಮವಾಗಿ ನಾವು ಬೆಂಗಳೂರಲ್ಲಿ ಮತ್ತು ಇಡೀ ದೇಶದಲ್ಲಿ ಇವತ್ತು ತಾಯಿಯ ಮಡಿಲು ಅಂತ ಏನಾದರೂ ತಾವೆಲ್ಲ ನೆರವು ಅನ್ನೋ ಒಂದು ತಾಯಿಯ ಮಡಿಲು ಅಂತ ಒಂದು ಪ್ರ ಇದನ್ನು ಮಕ್ಕಳುಗಳಿಗೆ ಎದೆಹಾಲುಗಳನ್ನು ಕೊಡಿಸುವಂಥ ಸೆಂಟ್ರುಗಳು ಏನಿದೆ ಏರ್ಪೋರ್ಟ್ಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ ನಾವೇನು ಕಾಣ್ತಾ ಇದ್ದೀವಿ, ಅದು ಚಿಲುಮೆ ಸೃಷ್ಟಿ ಮಾಡಿದಂತಹ ಒಂದು ಮೊದಲನೆಯ ಒಂದು ಕೆಲಸ ಅಂತ ಹೇಳ್ಬೋದು. ಚಿಲುಮೆ ರವಿಕುಮಾರ್ ಫೌಂಡೇಶನ್ನು ಅದನ್ನು ಅಡಿಗಲ್ಲಾಕಿ ಅದಕ್ಕೆ ರೂಪುರೇಷೆ ಹಾಕಿ ಈ ರೀತಿ ಸಮಾಜದಲ್ಲಿ ಮ ಈ ಥರ ಸಮಸ್ಯೆಗಳನ್ನು ಮಧ್ಯಮ ವರ್ಗದವರು, ಬಡವರ್ಗದವರು ಮತ್ತು ಸಾಮಾನ್ಯ ಜನಗಳಿಗೆ ತೊಂದರೆ ಆಗ್ತಾ ಇದೆ, ಮಕ್ಕಳುಗಳಿಗೆ ಈ ಥರ ತಾಯಿಗಳು ತಾಯಂದಿರು ಹಾಲನ್ನು ಕೊಡಿಸುವಂಥ ಕೇಂದ್ರಗಳನ್ನು ಪ್ರಾರಂಭಿಸಬೇಕು ಅಂತ ಮಾನ್ಯ ನರೇಂದ್ರ ಮೋದಿಯವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾನು ಪ್ರಸ್ತಾಪನೆ ಸಲ್ಲಿಸ್ತೀನಿ. ಅವಾಗ ಡಿ ವಿ ಸದಾನಂದ ಗೌಡರು ರಾಜ್ಯದ ಫರ್ಟಿಲೈಸರ್ ಸೆಂಟರ್ ಮಿನಿಸ್ಟರ್ ಆಗಿರ್ತಾರೆ. ಅದು ಒಬ್ಬ I A S officers ಪ್ರಪ್ರಥಮವಾಗಿ ಅದನ್ನು ನಮ್ಮ ಅಪ್ರೂವಲ್ ಮಾಡಿ ತಮಿಳುನಾಡಲ್ಲಿ ಮೊದಲು ಮಾಡ್ತಾರೆ. ಅದಾದಮೇಲೆ ಕರ್ನಾಟಕ, ಅದಾದ್ಯಂತ ದೇಶದಲ್ಲಿರೋ ಇಪ್ಪತ್ತೆಂಟು ರಾಜ್ಯಗಳಲ್ಲೂ ಸಹ ಈ ಒಂದು ಮೊದಲನೇ ಕಾರ್ಯಕ್ರಮ ಎಲ್ಲೆಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ನೆರವು ಮತ್ತು ತಾಯಿಯ ಮಡಿಲು ಅನ್ನೋ ಒಂದು ಏನು ಸೆಂಟ್ರ್ಗಳನ್ನು ಓಪನ್ ಮಾಡಿದ್ದಾರೆ. ಬಸ್ ಸ್ಟ್ಯಾಂಡ್ಗಳಲ್ಲಿ ಒಂದೊಂದು ಬೂತ್ ಬೂತ್ಗಳನ್ನು ಇಟ್ಟಿದ್ದಾರೆ, ದೇ ಏರ್ಪೋರ್ಟ್ಗಳಲ್ಲಿ ಇಟ್ಟಿದ್ದಾರೆ, ರೈಲ್ವೆ ನಿಲ್ದಾಣಗಳಲ್ಲಿ ಇಟ್ಟಿದ್ದಾರೆ. ಎಲ್ಲಿ ಸಾರ್ವಜನಿಕರು ಹೆಚ್ಚಿಯಾಗಿ ಓ ಹೆಚ್ಚಿದನಾಗಿ ಓಡಾಡ್ತಾ ಇರ್ತಾರೆ ಆ ಭಾಗದಲ್ಲಿ ಅದು ಚಿಲುಮೆ ರವಿಕುಮಾರ್ನ ಫೌಂಡೇಶನ್ನ ಕನಸು. ಆ ಕನಸು ನನಸಾಗಿದೆ. ಅದಕ್ಕೆ ಅವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಸರ್, ನಿಮ್ಮ ಫೌಂಡೇಶನ್ ಇಂದ ಮಾಡ್ತಾ ಇರೋ ಕಾರ್ಯಕ್ರಮನ ಈಗ ಸಾಕಷ್ಟು ಜನ ಈ ಕಾರ್ಯಕ್ರಮ ನೋಡ್ತಾ ಇರ್ತಾರೆ. ಅವ್ರಿಗೂ ಕೂಡ ನಮ್ಗೆ ಉಚಿತವಾಗಿ ಆರೋಗ್ಯ ಭಾಗ್ಯ ಕೊಡ್ತಾ ಇದ್ದಾರೆ, ನಾನು ಕೂಡ ಅದನ್ನ ಪಡ್ಕೊಬೇಕು ಅನ್ನೋದು ಸಾಕಷ್ಟು ಜನಗಳ ಮನಸ್ಸಲ್ಲಿ ಇರುತ್ತೆ. ಬಟ್ ಅವ್ರು ಯಾವ ಭಾಗಕ್ಕೆ ಬಂದು ಎಲ್ಲಿ ಯಾವತ್ತೂ ಅದನ್ನ ಪಡಿಬೋದು ಸರ್?
ಸರ್, ನಾವು ಈ ಕಾರ್ಯಕ್ರಮವನ್ನು ಪ್ರತಿ ಇಂದು ಎರಡು ದಿವಸ ಮೂರು ಪೂರ್ವಭಾವಿಯಾಗಿ ಯಾವ ಸ್ಥಳದಲ್ಲಿ ಕೆಲಸ ಏನು ಈ ಕಾರ್ಯಕ್ರಮವನ್ನು ಮಾಡ್ತೀವಿ ಅನ್ನೋದನ್ನ ಆ ಜಾಗದಲ್ಲೇ ಬಂದು ಮಾಹಿತಿನ ತಿಳಿಸ್ತೀವಿ. ಮತ್ತು ನನ್ನ ಪೇಜ್ ಇದೆ. ಸೊ ಇವತ್ತು ಎಲ್ರಿಗೂ ಡಿಜಿಟಲ್ ಮಾಧ್ಯಮ ಭಾಳ ವೇಗದಲ್ಲಿ ಬೆಳೀತಾ ಇದೆ. ಪ್ರತಿಯೊಬ್ಬರಿಗೂ ಮೊಬೈಲೇ ಜೀವನ ಆಗಿದೆ. ಮೊಬೈಲಲ್ಲಿ ಎಲ್ರಿಗೂ ಮಾಹಿತಿಯನ್ನು ತಾವು ನಂಬರ್ಗಳನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಆ ನಂಬರ್ಗೆ ಎಸ್ ಎಮ್ ಎಸ್ ಮುಖಾಂತರ ಅಥವಾ ಮಾಹಿತಿಯನ್ನು ತಿಳಿಸೋ ಫೋನ್ ಮಾಡೋ ಮುಖಾಂತರ ತಿಳಿಸ್ತೀವಿ. ಅದಷ್ಟು ಅಲ್ಲದೆ ನಾವೇನು ಮಾಡ್ತೀವಿ, ಆ ಒಂದು ಲಡ್ಡುವನ್ನು ಎಲ್ಲಿ ವಿತರಣೆ, ನನ್ನ ಪೇಜ್ ಇದೆ, ಪೇಜಲ್ಲಿ ನೋಡಿದ್ರೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಯೂಟ್ಯೂಬ್ ಪೇಜ್ ಇದೆ, ಲಿಂಕ್ಡ್ಇನ್ ಪೇಜ್ ಇದೆ, ಟ್ವಿಟ್ಟರ್ ಪೇಜ್ ಇದೆ. ಆ ಪೇಜಲ್ಲಿ ಫಾಲೋ ಮಾಡಿದ್ರೆ ಅಲ್ಲಿ ನಮಗೆ ತಮಗೆಲ್ರಿಗೂ ಸಹ ಮಾಹಿತಿ ಸಿಗ್ತದೆ. ನಾವು ಎಲ್ಲಿ, ಯಾವ ಜಾಗದಲ್ಲಿ, ಯಾವ ಸ್ಥಳದಲ್ಲಿ, ಯಾವ ಸಮಯಕ್ಕೆ, ಎಷ್ಟು ಪ್ರಮಾಣದಲ್ಲಿ ವಿತರಣೆ ಮಾಡ್ತೀವಿ ಅಂತ ತಮಗೆ ಮಾಹಿತಿಯನ್ನು ತಿಳಿಸ್ತೀವಿ ಸರ್.
ಲಕ್ಷ್ಮಣನ್ಗೋಸ್ಕರ ರಾಮ ಆಂಜನೇಯ ಸಂಜೀವಿನಿ ಪರ್ವತ ತಗೊಂಬಂದು ಕೊಟ್ಟಿದ್ದ ಅನ್ನೋ ಒಂದು ಮಾತು ಹೇಳಿದ್ರೆ, ಇವತ್ತು ಆ, ರವಿಕುಮಾರ್ ಚಿಲುಮೆ ಏನ್ ಫೌಂಡೇಶನ್ ವತಿಯಿಂದ ಮಾಡ್ತಾ ಇರೋದು ಅದೇ ರೀತಿಯಾದ ಆರೋಗ್ಯಗಳು ಜನಗಳು ಪಡೆಯೋದು ಸಕ್ಸಸ್ ಆಗುತ್ತೆ ಅಂತ ತಾವು.
ಸರ್, ಇದು ಸಕ್ಸಸ್ ರವಿಕುಮಾರ್ ಹೇಳಲ್ಲ, ಅದನ್ನು ನೀವೇ ಹೇಳ್ತೀರಾ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಬಂಧುಗಳು ಹೇಳ್ತಾರೆ. ಅದಾದಮೇಲೆ ನೀವೇ ರಿಸಲ್ಟನ್ನು ಒಂದು ನೀವೇ ನಮಗೆ ಮಾಹಿತಿನ ಇದ್ರ ಬಗ್ಗೆ ತಿಳಿಸ್ತೀರಾ. ನಾವು ಇದರಿಂದ ಸಕ್ಸಸ್ ಆಯ್ತದೆ, ನಾವು ಸಕ್ಸಸ್ ಆಗ್ಬಿಟ್ಟಿದ್ದೀವಿ ಅನ್ನೋ ಹೆಮ್ಮೆ ಅಮ್ಮು ಬೆಮ್ಮು ಏನೂ ಇಲ್ಲ. ವಿಚಾರ ಸಾರ್ವಜನಿಕರೇ ಅದರಿಂದ ಮಾಹಿತಿನ ತಮಗೆ ಮಾಹಿತಿನ ಕೊಡ್ತಾರೆ.